ಪಂಚಗಣಾಧೀಶ್ವರರ ಪವಿತ್ರ ಚರಿತ್ರೆಯನ್ನ ಆಲಿಸುವಂತಹ ಇವತ್ತಿನ ಈ ಆನ್ಲೈನ್ ಪಂಚ ಗಣಾಧೀಶ್ವರರ ಬಗ್ಗೆ ಅಲ್ಪ ನಮ್ಮೆಲ್ಲರಿಗೆ ಉಪದೇಶಾಮೃತ ನೀಡಿರುವಂತಹ ಆತ್ಮೀಯರು, ಪರಂ ಪೂಜ್ಯರು, ಪ್ರಕಾಂಡ ಪಂಡಿತ ಪ್ರವಚನಕಾರರು, ಸಿದ್ಧಾಂತ ಶಿಖಾಮಣಿ ಗ್ರಂಥದ ಮೇಲೆ ಅನೇಕ ಪ್ರವಚನಗಳನ್ನ ನಾಡಿನಾದ್ಯಂತ ನೀಡಿರುವಂತಹ ಶ್ರೀ ಶಟಸ್ಥಲ ಬ್ರಹ್ಮ ಮಲಯ ಶಾಂತಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಪದಗಳಲ್ಲಿ ಅತ್ಯಂತ ವಿನಮ್ರನಾಗಿ ಬಾಗಿ ಕಾರ್ಯಕ್ರಮದಲ್ಲಿ ಲೋಕಕ್ಕೆ ಹಾಗೂ ಶಿವಯೋಗಿ ಬಳಗಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಅಕಸ್ಮಾತಾಗಿ ಶರಣರ ಮಹಾತ್ಮರ ಚರಿತ್ರೆಯನ್ನ ನಮ್ಮೆಲ್ಲರಿಗೆ ತಿಳಿಸಿಕೊಡಲಿಕ್ಕೆ ಸಾಹಸ ಮಾಡಿದಂತ ಅಮೆರಿಕದ ದೇಶದಲ್ಲಿರುವಂತಹ ಗಂಗಾಧರ ಮಠದ್ ಸರ್ ಅವರೇ ಹಾಗೂ ಈ ಕಾರ್ಯಕ್ರಮ ನಿರೂಪಣೆ ಮಾಡುತ್ತಿರುವಂತಹ ಸಹೋದರಿಯವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಎಲ್ಲ ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥ ಎಲ್ಲಾ ಬಳಗಕ್ಕೂ ನಿಮ್ಮೆಲ್ಲರಿಗೆ ಆ ಭಗವಂತ ಒಳ್ಳೇದು ಮಾಡ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸಿ, ಮತ್ತೆ ಯಾರನ್ನಾದ್ರೂ ನೆನಪು ಹರಿದ್ರೆ ನಿಮ್ಮ ಸೇವೆಯನ್ನು ಕೂಡ ಸ್ಮರಣೆಗೆ ತಂದುಕೊಂಡು, ಪರೋಕ್ಷವಾಗಿ ಸ್ಮರಣೆಗೆ ತಂದುಕೊಂಡು, ಈಗ ಬಹಳ ತಡವಾಗಿ ನಮ್ಮ ಗಂಗಾಧರ್ ಸರ್ ಅವರು ಕೆಲವು ವಿಚಾರಗಳನ್ನ ತಿಳಿಸಿದ್ರು. ಈ ವಿಚಾರವಾಗಿ ಇವತ್ತು ತಾವು ಈ ಪ್ರವಚನದಲ್ಲಿ ಭಾಗಿಯಾಗಿ ಪಂಚಗಣಾಧೀಶರ ಬಗ್ಗೆ ನಾಲ್ಕು ಮಾತುಗಳನ್ನ ತಾವು ಉಪದೇಶಾಮೃತ ನೀಡಬೇಕು ಅಂತ ಹೇಳಿ, ಈಗಾಗಲೇ ನುಡಿ ನಮನದಲ್ಲಿ ನಮ್ಮ ಶಾಂತಿರಾಯ್ ಸರ್ ಅವರು ಕೂಡ ಬಹಳ ಸುಂದರವಾಗಿ ಮಾತನಾಡಿದ್ದಾರೆ. ಮತ್ತೆ ನಮ್ಮ ಆತ್ಮೀಯ ಸ್ನೇಹಿತರಾದ ಪರಮ ಪೂಜ್ಯರು ಕೂಡ ಬಹಳ ಸುಂದರವಾಗಿ ಪಂಚಗಣಾಧೀಶ್ವರರ ಬಗ್ಗೆ ಬಹಳ ಸುಂದರವಾಗಿ ನಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ. ನಿಜವಾಗಲೂ ಪಂಚಗಣಾಧೀಶರ ಬಗ್ಗೆ ಅವರ ಚರಿತ್ರೆಯನ್ನ ಕೇಳುವ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇ ಬಹಳ ಸಂತೋಷದಾಯಕ ಆಗಿರ್ತಕ್ಕಂಥ ವಿಚಾರ.
ಈ ಪಂಚ ಗಣಾಧೀಶರು ತಮ್ಮ ಜೀವನದಲ್ಲಿ ಕೆಲವರು ಲೌಕಿಕ ಪಾರಮಾರ್ಥ ಎರಡನ್ನೂ ಕೂಡಿ ನಡೆಸಿ ಗೆದ್ದವರು, ಕೆಲವರು ಪಾರಮಾರ್ಥ ಹಾದಿಯಲ್ಲಿ ನಡೆದು ಜೀವನ್ಮುಕ್ತರಾಗಿ ಜೀವ ಸಮಾಧಿಯಲ್ಲಿ ಹೋಗಿರ್ತಕ್ಕಂಥವರು. ಮುಖ್ಯವಾಗಿ ಈ ಪಂಚ ಗಣಾಧೀಶರಲ್ಲಿ ಈಗಾಗಲೇ ನಮ್ಮ ಶಾಂತಿವೀರಯ್ಯ ಸರ್ ಅವರು ಪಂಚ ಗಣಾಧೀಶರ ವಿವರವನ್ನ ಕೊಟ್ಟಿದ್ದಾರೆ, ಅವ್ರು ಯಾರು, ಎಲ್ಲಿಯವರು ಅಂತ ಹೇಳಿ. ಮುಖ್ಯವಾಗಿ ನಾವು ತಿಳಿಯಬೇಕಾಗಿರ್ತಕ್ಕಂತಹ ಪಂಚಗಣಾಧೀಶರ ವಿಚಾರ ಜೀವಂತ ಸಮಾಧಿ ಅನ್ನುವಂತಹದ್ದನ್ನ ನಾವು ಕೇಳ್ತೀವಿ. ಜಾಗೃತ ಶಕ್ತಿ ಆ ಸಮಾಧಿಯಲ್ಲಿ ಐತಿ. ಯಾವ ರೀತಿಯಾಗಿ ಆ ಸಮಾಧಿಗಳಿಗೆ ಅರ್ಚನೆ, ಆರಾಧನೆ, ಜಪ ತಪಗಳು ನಡೀತವೆ, ಮತ್ತೆ ಅಲ್ಲಿ ಎಷ್ಟು ಅಪಾರ ಸಂಖ್ಯೆಯ ಭಕ್ತರು ಅಲ್ಲಿ ನಡೆದುಕೊಳ್ತಾರೆ. ಇಷ್ಟೆಲ್ಲ ಶಕ್ತಿಯಲ್ಲಿ ಬರ್ಲಿಕ್ಕೆ ಕಾರಣ ಏನು ಅಂದುಕೊಂಡಾಗ ಆ ಪಂಚಗಣಾಧೀಶ್ವರರು ಜೀವಂತ ಸಮಾಧಿ ಆಗಿರುವಂತಹದ್ದೇ ಬಹಳಷ್ಟು ಮುಖ್ಯವಾಗಿರ್ತಕ್ಕಂತಹ ಸಂಗತಿ. ಪಂಚಗಣಾಧೀಶ್ವರರು ಜೀವಂತ ಸಮಾಧಿ ಆದ್ರಲ್ಲ, ಯಾಕೆ ನಮಗೆ ಯಾಕೆ ಜೀವಂತ ಸಮಾಧಿ ಆಗ್ಲಿಕ್ಕೆ ಬರೋದಿಲ್ಲ? ಅವರು ಮಾತ್ರ ಯಾಕೆ ಜೀವಂತ ಸಮಾಧಿ ಆದ್ರು? ಈ ಪ್ರಶ್ನೆಯನ್ನ ನಾವು ಹಾಕಿಕೊಂಡಾಗ ಕೆಲವರಿಗೆ ಯಕ್ಷ ಪ್ರಶ್ನೆ ಆಗ್ತೈತಿ. ಕೆಲವು ತಿಳಿದುಕೊಂಡವರು ಆ ಯೋಗ, ಶಿವಯೋಗ, ಶಿವಯೋಗದಿಂದ ಕುಂಡಲಿನಿ ಯೋಗವನ್ನ ಯೋಗದ ಕಡೆಗೆ ನಡೆದು ಶಿವಯೋಗದಿಂದ ಕುಂಡಲಿನಿ ಯೋಗವನ್ನ ಜಾಗೃತಗೊಳಿಸಿದಂತ ಮಹಾತ್ಮರು ಮಾತ್ರ ಜೀವಂತ ಸಮಾಧಿಯಾಗಲು ಸಾಧ್ಯ ಅನ್ನುವಂತಹದ್ದನ್ನ ನಮ್ಮ ತಿಳುವಳಿಕೆಗೆ ತೆಗೆದುಕೊಂಡು ಬರ್ತೀವಿ ನಾವು ಅರಿತವರಾಗಿದ್ರೆ. ಹಾಗೆ ಅರಿಷಡ್ವರ್ಗಗಳನ್ನ ಗೆಲ್ಲಬೇಕು, ಈ Shiva ಕುಂಡಲಿನಿ ಯೋಗವನ್ನು ಜಾಗೃತ ಮಾಡಿಕೊಳ್ಬೇಕು. ಕುಂಡಲಿನಿ ಯೋಗವನ್ನ ಜಾಗೃತ ಮಾಡಿಕೊಳ್ಳದೆ ಇರುವಂತಹ ವ್ಯಕ್ತಿ ಏನೇ ಮನಸ್ಸು ನಿಗ್ರಹ ಮಾಡ್ಲಿಕ್ಕೆ ಎಂತಹ ತಪಸ್ಸು ಮಾಡಿದ್ರು ಕೂಡ ಅಂತವರೆಲ್ಲ ಸೋತು ಹೋಗಿದ್ದಾರೆ. ಉದಾಹರಣೆ, ಬಹಳ ಸುಂದರವಾದ ಒಂದು ಶ್ಲೋಕವನ್ನ ವಿಶ್ವಾಮಿತ್ರ ಪರಾಶರ ಪ್ರಭೃತಯೋ ವಾತಾಂಬು ಪರಣಾಶನ ತೇಪಿ ಸ್ತ್ರೀಮುಖ ಪಂಕಜಂ ಸುಲಲಿತಂ ದೃಷ್ಟ್ವೈವ ಮೋಹಂ ಗತಾಃ ಶಾಲ್ಯನ್ಯ ಸದೃಶಂ ಪಯೋದಧೀತಂ ಭುಂಜಂತಿ ಯೇ ಮಾನವಾಃ ತೇಷಾಮಿಂದ್ರಿಯ ನಿಗ್ರಹೇ ಯದಿ ಭವೇತ್ ವಿಂಧ್ಯ ಪ್ಲವೇತ್ ಸಾಗರೆ ಅಂತ ಹೇಳ್ತಾನೆ ಭರ್ತೃಹರಿ. ಮೊದಲು ಮಹಾರಾಜನಾಗಿರ್ತಕ್ಕಂಥವ ತನ್ನ ಜೀವನದಲ್ಲಿ ಅಕಸ್ಮಾತ್ ಆಗಿ ನಡೆದ ಒಂದು ಘಟನೆಯಿಂದ ಪ್ರೇರಿತಗೊಂಡು ಋಷಿ ಆದ ಮೇಲೆ ತನ್ನ ವೈರಾಗ್ಯದಲ್ಲಿ ಮಾತನ್ನು ಹೇಳ್ತಾನೆ. ಏನು? ಈ ವಿಶ್ವಾಮಿತ್ರ ಪರಾಶರ ಅನ್ನುವಂತ ಮುನಿಗಳು ಇಂದ್ರಿಯ ನಿಗ್ರಹ ಮಾಡಬೇಕು ಅಂತ ಹೇಳಿ ಒಣಗಿದ ತಪ್ಪಲನ್ನ ಗಾಳಿಯನ್ನೇ ಆಹಾರವನ್ನಾಗಿ ಮಾಡಿಕೊಂಡು ತಪಸ್ಸು ಮಾಡಿದರೂ ಕೂಡ ಇವರ ಕೌಪಿನ ಹರಿದು ಹೋಯಿತು. ಮನುಷ್ಯ, ನೀನು ಷಡ್ರಸನಗಳನ್ನು ಉಂಡು ಅತ್ಯಂತ ರಸಭರಿತವಾದ ಹಾಲು, ಅನ್ನ, ತುಪ್ಪ ಹೀಗೆ ನಾನಾ ತರದ ಹಣ್ಣುಗಳನ್ನು ತಿಂದು ನೀನು ನಿನ್ನ ಇಂದ್ರಿಯಗಳ ನಿಗ್ರಹ ಮಾಡಿನಿ ಅಂತ ಹೇಳಿದ್ರೆ, ವಿಂಧ್ಯ ಪರ್ವತ ಸಾಗರದಲ್ಲಿ ತೇಲಾಡ್ತೈತಿ ಅಂತ ಹೇಳಿದ್ರೆ ಎಷ್ಟು ಅಪಹಾಸ್ಯವೋ ಅಷ್ಟು ಅಪಹಾಸ್ಯ ಅನ್ನುವಂತ ಮಾತನ್ನ ಭರ್ತೃಹರಿ ತನ್ನ ವೈರಾಗ್ಯ ಶತಕದಲ್ಲಿ ಬರೀತಾನೆ, ತನ್ನ ವೈರಾಗ್ಯ ಶತಕದಲ್ಲಿ ಬರೀತಾನೆ. ಈ ವಿಶ್ವಾಮಿತ್ರ ಪರಾಶರ ಮುನಿಗಳಂತಹ ಸಾಧನೆಯನ್ನ ಮೀರಿ ನಿಂತವರು ಪಂಚಗಣಾಧೀಶ್ವರರು, ಪಂಚಗಣಾಧೀಶ್ವರರು. ಕವಿ ಸರ್ವಜ್ಞ ಒಂದು ಕಡೆ ಹೇಳ್ತಾನೆ ಈ ಕುಂಡಲಿ ಜಾಗೃತ ಬಗ್ಗೆ. ಕುಂಡಲಿಯ ನರಿದಾತ ಹೆಂಡತಿಗೆ ಒಲಿಯುವನೇ, ಬಂಡಿ ಸಕ್ಕರೆಯ ಮೆಲುವಾತ ಮುಗ್ಗಿನ ಹಿಂಡಿಗೆ ರಗುವನೇ ಸರ್ವಜ್ಞ. ಎಂತಹ ಸುಂದರವಾದ ಮಾತು. ಆತ ಹೇಳ್ತಾನೆ, ಬಂಡಿ ಬಂಡಿ ಸಕ್ಕರೆ ತಿನ್ನುವಷ್ಟು ನಾವು ಆರ್ಥಿಕ ಸಬಲರಿದ್ರೂ ಕೂಡ ಮುಗ್ಗು ಸತ್ತಿದ ಹಿಂಡಿ ನಾವ್ ಯಾಕೆ ತಿಂತೀವಿ? ಎಂಥ ಸುಂದರವಾದ ತ್ರಿಪದಿಯನ್ನು ರಚಿಸಿ ಇದರೊಳಗೆ ಬಹಳ ಗೂಢಾರ್ಥವನ್ನ ಇಟ್ಟು ಹೋಗಿದ್ದಾನೆ ಕವಿ ಸರ್ವಜ್ಞ. ಈ ಯೋಗವನ್ನ ಜಾಗೃತಗೊಳಿಸಿಕೊಂಡಿರುವಂತಹ ವ್ಯಕ್ತಿ ತನ್ನ ದೇಹದಲ್ಲಿರುವಂತಹ ಷಟ್ಚಕ್ರಗಳ ಮೂಲಕ ಜೀವಾತ್ಮವನ್ನ ಬ್ರಹ್ಮರಂಧ್ರಕ್ಕೇರಿಸಿ ಆ ಕವಾಟನ ಮುಚ್ಚಿದಾಗ ಆತನಿಗೆ ಸಾವೇ ಇಲ್ಲ. ಆ ಯೋಗಿ ಆ ಕುಂಡಲಿನಿ ಜಾಗೃತಗೊಳಿಸಿಕೊಂಡು ತನ್ನ ಬ್ರಹ್ಮರಂಧ್ರದಲ್ಲಿ ಜೀವಾತ್ಮವನ್ನ ನಿಲ್ಲಿಸಿ ಆತ ಸಮಾಧಿಯಲ್ಲಿ ಲೀನನಾಗ್ತಾನೆ. ಅದಕ್ಕೆ ಜೀವಂತ ಸಮಾಧಿ, ಜೀವಂತ ಸಮಾಧಿ ಅಂತ ಹೇಳಿ ಕರಿತೀವಿ. ಅಂತಹ ಯೋಗಿಗೆ ಸಾವೇ ಇಲ್ಲ, ಚಿರಂಜೀವಿ ಅಲ್ಲ, ಆತ ಮರ. ಆತಗ ಎಷ್ಟು ಯುಗ ಯುಗಗಳು ಕಳೆದ್ರು ಕೂಡ ಆತಗೆ ಸಾವಿಲ್ಲ, ಆತಗೆ ಸಾವಿಲ್ಲ ಅನ್ನುವಂತ ಎಷ್ಟು ವಿಚಿತ್ರ ಅಲ್ಲ ಇದು. ಹೀಗಾಗಿ ತಮ್ಮ ಬ್ರಹ್ಮರಂಧ್ರದಲ್ಲಿ ಆ ಜೀವಾತ್ಮವನ್ನ ಪ್ರತಿಷ್ಠಾಪಿಸಿ ಜೀವವನ್ನ ಮರಣವನ್ನ ಗೆದ್ದವರೇ ಈ ಪಂಚ ಗಣಾಧೀಶ್ವರರು. ಬ್ರಹ್ಮರಂಧ್ರದಲ್ಲಿ ಜೀವಾತ್ಮವನ್ನ ಪ್ರತಿಷ್ಠಾಪಿಸಿದ ಮೇಲೆ ಆ ಬ್ರಹ್ಮರಂಧ್ರಕ್ಕೆ ಅಮೃತ ಬಿಂದು ಹನುಕುತ್ತೆ ಅಂತ ಹೇಳಿ ಕುಂಡಲಿನಿ ಯೋಗದಲ್ಲಿ ಹೇಳ್ತೈತಿ. ಆ ಅಮೃತ ಬಿಂದು ಆ ಬ್ರಹ್ಮರಂಧ್ರಕ್ಕೆ ಆ ಯೋಗಿಯ ಕುಂಡಲಿನಿ ಜಾಗೃತವಾದಂತಹ ಯೋಗಿಗೆ ಹನುಕೋದ್ರಿಂದ ಆತನಿಗೆ ಏನ್ ಅನುಭವ ಆಗ್ತೈತಿ ಅಂದ್ರೆ, ಒಂದು ಗಂಡು ಒಂದು ಹೆಣ್ಣು ಅವರಿಬ್ಬರ ಸಮ್ಮಿಲನದಿಂದ ಆಗುವಂತಹ ಸಂಭೋಗ ಸುಖ ಏನಿದೆ, ಆ ಸಂಭೋಗ ಸುಖ ಬಾಳಂದ್ರೆ ಅವರು ಒಂದು ಅರ್ಧ ತಾಸು ಅನುಭವಿಸಬಹುದು ಇಲ್ಲಿ ಬಾಹ್ಯವಾಗಿ ಬೆರೆಯುವಂತ ಗಂಡು ಹೆಣ್ಣು. ಆದ್ರೆ ಕುಂಡಲಿನಿ ಜಾಗೃತನಾದ ವ್ಯಕ್ತಿ ತನ್ನ ಅಮ್ಮ ತನ್ನ ಬ್ರಹ್ಮರಂಧ್ರದಲ್ಲಿ ಹನುಕುವಂತಹ ಅಮೃತ ಬಿಂದುವಿನಿಂದ ಸಂಭೋಗ ಸುಖವನ್ನ ಶಾಶ್ವತವಾಗಿ ಆತ ಅನುಭವಿಸ್ತಾ ಇರ್ತಾನೆ, ಶಾಶ್ವತವಾಗಿ ಅನುಭವಿಸ್ತಾ ಇರ್ತಾನೆ. ಅದಕ್ಕೆ ಕವಿ ಸರ್ವಜ್ಞ ಹೇಳಿದ, ಕುಂಡಲಿಯ ನರಿದಾತ ಹೆಂಡತಿಗೆ ಒಲೆಯವನೇ. ಕುಂಡಲಿನಿ ಜಾಗೃತಗೊಂಡ ಮೇಲೆ ಬ್ರಹ್ಮರಂಧ್ರದಲ್ಲೇ ಆ ಸುಖವನ್ನ ಆತ ಅನುಭವಿಸುವಂತ ವ್ಯಕ್ತಿ ಮತ್ತೆ ಬಾಹ್ಯ ಹೆಣ್ಣಿನೊಂದಿಗೆ ಬೆರೀತಾನೆ ಅನ್ನುವಂತ ವಿಚಾರವನ್ನ ಕವಿ ಸರ್ವಜ್ಞ ಹೇಳ್ತಾನೆ. ಹಾಗೆ ಕುಂಡಲಿನಿ ಜಾಗೃತಗೊಳಿಸಿಕೊಂಡಂತಹ ವ್ಯಕ್ತಿಗಳು, ಶರಣರು ಯಾರು, ಮಹಾತ್ಮರು ಯಾರಂದ್ರೆ ಈ ಪಂಚ ಗಣಾಧೀಶ್ವರರು. ಅವರು ಭಾವಲಿಂಗವನ್ನ, ಇಷ್ಟಲಿಂಗವನ್ನ ಮತ್ತೆ ಆತ್ಮಲಿಂಗವನ್ನ ತಮ್ಮ ಕರಗತ ಮಾಡಿಕೊಂಡಿರುವಂತಹ ಯೋಗಿಗಳು. ಅದಕ್ಕೆ ಲಿಂಗ ಪೂಜೆ ಆಗುತ್ತಾದಣ್ಣ, ಯಾವಾಗ ನೋಡಲು ಲಿಂಗ ಪೂಜೆ ಆಗುತ್ತಾದಣ್ಣ, ಅಂಗವೆಂಬ ಗುಡಿಯ ಒಳಗೆ ಲಿಂಗವೆಂಬ ಅರಿವು ತನ್ನ ಕಂಗಳಿಗೆ ತೋರುತ್ತಿದೆ, ಲಿಂಗ ಪೂಜೆ ಆಗುತ್ತಾದಣ್ಣ, ಯಾವಾಗ ನೋಡಲು ಲಿಂಗ ಪೂಜೆ ಆಗುತ್ತಾದಣ್ಣ, ಆರು ಮೂರನು ಕಟ್ಟಬೇಕಣ್ಣ, ಈ ಲಿಂಗ ಪೂಜೆಗೆ ಮೂರು ಆರನು ಕೆಡಿಸಬೇಕಣ್ಣ, ಆರು ಮೂರನ್ನು ಕಟ್ಟಬೇಕು, ನಾಲ್ಕು ನದಿಗಳ ದಾಟಬೇಕು, ಏರಿ ಶಿಖರದ ಮೇಲೆ ಕುಳಿತು ಘೋರು ಗುಟ್ಟಿ ಕೂಗುತ್ತಿದೆ, ಲಿಂಗ ಪೂಜೆ ಆಗುತ್ತಾದಣ್ಣ, ಯಾವಾಗ ನೋಡಲು ಲಿಂಗ ಪೂಜೆ ಆಗುತ್ತಾದಣ್ಣ ಅನ್ನುವಂತ ಮಾತನ್ನ ಬಹಳ ಸುಂದರವಾಗಿ ಈ ಶರೀರವೆಂಬ ಗುಡಿಯೊಳಗೆ ಆ ಷಟ್ಚಕ್ರ, ಆ ಜ್ಯೋತಿ ಕುಂಡಲಿನಿ ಜಾಗೃತದ ಮೂಲಕ ಆ ಬ್ರಹ್ಮರಂಧ್ರಕ್ಕೆ ಹೋಗಿ ಕುಳಿತು ಆ ಯೋಗಿ ಶಾಶ್ವತನಾಗ್ತಾನೆ, ಅಮರನಾಗ್ತಾನೆ ಅನ್ನುವಂತಹ ವಿಚಾರವನ್ನ ಈ ಪದ್ಯದಲ್ಲಿ ಬಹಳ ಸುಂದರವಾಗಿ ಹಾಡಿದರೆ. ಪಂಚ ಗಣಾಧೀಶ್ವರರು ಅಂತಹ ಸಾಧನೆ ಮಾಡಿದ್ದರಿಂದ ಇವತ್ತವರು ಅವರಿಗೆ ಸಾವಿಲ್ಲ, ಜೀವಂತ ಸಮಾಧಿಯಾಗಿರೋದ್ರಿಂದ ಆ ಸಮಾಧಿಗೆ ಯಾವ ಭಕ್ತರು ಹೋಗಿ ತಮ್ಮ ಭಕ್ತಿ ಗೌರವಗಳನ್ನ ಸಮರ್ಪಣೆ ಮಾಡ್ತಾರೆ ಅಂತ ಭಕ್ತರನ್ನ ಸದಾ ಕಾಯುವಂತಹ ಜಾಗೃತ ಸಮಾಧಿಯಲ್ಲಿ ಆ ಪಂಚ ಗಣಾಧೀಶ್ವರರು ಇದ್ದಾರೆ. ಅಂತಹ ಪಂಚ ಗಣಾಧೀಶ್ವರರು ನಮ್ಮೆಲ್ಲರಿಗೆ ಅವರಂತಹ ಶಕ್ತಿಯನ್ನೇ ನಮಗೆ ಕೊಡಲಿ ಅಂತೇಳಿ ಆ ಮಹಾಮಹಿಮರಲ್ಲಿ ಪ್ರಾರ್ಥಿಸುತ್ತಾ ನಮ್ಮ ನುಡಿ ನಮನಗಳಿಗೆ ವಿರಾಮ ಕೊಡ್ತೀವಿ.
ಸಲ್ಲಿಸ.